ದೈವದ ಮೇಲೆ ಎಲ್ಲಾನು. ಹೇ ಶಾರದೆ, ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ಮೇಲೆ ಎಲ್ಲಾನು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ನಾಳೆಯ
ಪರವಾಗಿ ಈ ಒಂದು ನಮ್ಮ ಶಾಲೆ ಪರವಾಗಿ ಆತ್ಮೀಯವಾದ ಒಂದು ಸ್ವಾಗತವನ್ನ ನಮ್ಮ SDM ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರಭಾಕರ್ ಸರ್ ಅವರು ಅವರಿಗೆ ಸ್ವಾಗತವನ್ನು ಕೊಡಬೇಕಾಗಿ ವಿನಂತಿ. ದಯವಿಟ್ಟು ಮಕ್ಕಳೆಲ್ಲ ಚಪ್ಪಾಳೆ ತಟ್ಟಬೇಕು. ಗೌರವ ವಂದನಾರ್ಪಣೆಯನ್ನು ಸ್ವೀಕರಿಸಲಿಕ್ಕೆ ನಮ್ಮ ನಂದಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸೈನಾಜ್ ಬಿ ಮೇಡಮ್ ಅವರು ಬಂದಿದ್ದಾರೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾದ ಹಾಗೂ ಶ್ರೀ ಪ್ರಸಾದ್ ಶಾಸಕರು ನೆರವೇರಿಸಿಕೊಡಬೇಕೆಂದು ಕೇಳ್ಕೊಳ್ತಾ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ, ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಈ ಒಂದು ಜ್ಯೋತಿ ಬೆಳಗುವ ಕಾರ್ಯಕ್ರಮಕ್ಕೆ ಉತ್ತಮ ಕೇಳ್ತಾ ಇದ್ದೀನಿ.
6ನೇ ಸಾಲಿನ ಸೋಗಿ ಕ್ರೀಡಾ ಧ್ವಜಾರೋಹಣವನ್ನು ಮಾನ್ಯ ಸರ್ಕಾರಿ ಅಧಿಕಾರಿಗಳು ಹಾಗೂ ಮಾನ್ಯ ಶಾಸಕ ಅವರು, ಮಾಜಿ ಶಾಸಕ ಮಂಡ್ಯ ಯಲ್ಲಪ್ಪ ಸರ್ ಅವರು, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರು ಈ ಒಂದು ಧ್ವಜಾರೋಹಣ ಮಾಡುವ ಮೂಲಕ ಸಹಕರಿಸಬೇಕಂತ ಕೇಳ್ಕೊತಾ ಇದ್ದೇವೆ. ಈಗ ಕ್ರೀಡಾ ಧ್ವಜಾರೋಹಣ ಆರೋಹಣವಾಗಿದೆ. ಇದರಿಂದ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೆಯಲಿ ಅಂತಕ್ಕಂಥ ಆಶಿಸುತ್ತಾ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು. ವೇದಿಕೆಗೆ
ಬಂದಂತ ಎಲ್ಲ ನಮ್ಮ ದಯಾನಂದ್ ಮತ್ತು ತಂಡ, ದಯಾನಂದ್ ಮತ್ತು ತಂಡದವರು ಈಗ ಕ್ರೀಡಾ ಮಾನ್ಯ ಶಾಸಕರು, ಮಾಜಿ ಶಾಸಕರು, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಊರಿನ ಪ್ರಮುಖರು ಎಲ್ಲರೂ ಈ ಕ್ರೀಡಾ ಜ್ಯೋತಿ ಬೆಳಗಲಿಕ್ಕೆ ಸಹಕಾರ ನೀಡಬೇಕಂತ ಕೇಳ್ತಾರೆ. ಎಲ್ಲರೂ ಚಪ್ಪಾಳೆ ತಟ್ಟಬೇಕು, ಚಪ್ಪಾಳೆ ತಟ್ಟಬೇಕು. ಈಗ ಜ್ಯೋತಿ ಬೆಳಗ್ತಾ ಇದ್ದಾರೆ ಮಾನ್ಯ ಶಾಸಕರು. 2025-26ನೇ ಸಾಲಿನ ಸೋಗಿ ವಲಯ ಮಟ್ಟದ ಕ್ರೀಡಾ ಜ್ಯೋತಿ ಬೆಳಗಿದೆ. ಇದರೊಂದಿಗೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಲಂತ ನಾವು ಆಶಿಸ್ತಾ ಇದ್ದೇವೆ.
ಕಲ್ಪನೆಯ ಕಲ್ಲು ಹರಿವನದ ಸಾಲು ದೀಪಗಳ ಬೆಳಕ ಬೀರೇವು ಹಚ್ಚಿರುವ ದೀಪದಲ್ಲಿ ತಾಯ ರೂಪ
ನಮ್ಮ ಎಲ್ಲ ಗಣ್ಯ ಮಹನೀಯರು ವೇದಿಕೆ ಬರಮಾಡಿಕೊಳ್ತಾ ಇದ್ದೇವೆ.
ಮಲ್ಲಪ್ಪ ಅವರು,
ಮತ್ತೆ
ಈ ಕಾರ್ಯಕ್ರಮದ ಅಧ್ಯಕ್ಷತೆ ಹಾಗೂ SDMC ಅಧ್ಯಕ್ಷರಾದ VB Sangappa ಅವರು, ಕಮಿಟಿಯ ಅಧ್ಯಕ್ಷರಾದ ಕರಿಬಸಪ್ಪ ಅವರು ಮತ್ತು ನಮ್ಮ ಪಂಚಾಯಿತಿಯ ಅಧ್ಯಕ್ಷರಾದ ಸೈನಾದಕ್ಕ ಅವರು, ಸರ್ವ ಸದಸ್ಯರು, ಮುಖಂಡರಾದ VB Basavaraj ಅವರು, ಮುಖಂಡರಾದ ಸರ್ಕಾರಿ ಮಲ್ಲ, ಶಿಕ್ಷಕರ ಅಸೋಸಿಯೇಷನ್ ಅಧ್ಯಕ್ಷರಾದ VB Jagadish ಅವರು, ಶ್ರೀಮತಿ ಮಂಗಳಮ್ಮ ಅವರು, ಮುಖ್ಯೋಪಾಧ್ಯಾಯರು ಬಾಲೇಶ್ ಅವರು, ಸುರೇಶ್ ಅವರು, ಶಿವಾನಂದ್ ಅವರು, ವೇದಿಕೆ ಮುಂಭಾಗದಲ್ಲಿ ಆಸೀನರು ಎಲ್ಲ ಊರಿನ ಹಿರಿಯರು, ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು, ಎಲ್ಲ ಶಿಕ್ಷಕ ಶಿಕ್ಷಕಿಯರಿದ್ದವರು ಹಾಗೂ ಎಲ್ಲ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳುವ ಎಲ್ಲ ವಿದ್ಯಾರ್ಥಿನಿ ಮತ್ತು ವಿದ್ಯಾರ್ಥಿಗಳು.
ಬಹಳಷ್ಟು
ಪ್ರತಿಜ್ಞೆಯನ್ನು ಮಾಡಬೇಕು. ಈಗ ಈ ಸಮಯದಲ್ಲಿ ಬಹಳಷ್ಟು ಹೈಸ್ಕೂಲ್ ಶಾಲಾ ಮಕ್ಕಳಿಂದ ಗಣ್ಯರಿಗೆ ವಂದನಾ ಸ್ವೀಕಾರ. 2025-26ನೇ ಸಾಲಿನ ಸೇದಿ ವಲಯ ಮಟ್ಟದ 14 ವರ್ಷದ ಒಳಗಿನ ವಿದ್ಯಾರ್ಥಿ ಇಲಾಖಾ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾನುಗಳು ಕ್ರೀಡಾ ನಿಯಮಗಳಿಗೆ ಅನುಸಾರವಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ಆಟ ಆಡಿ ನಮ್ಮ ಶಾಲೆಗೆ, ವಲಯಕ್ಕೆ, ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ ಹಾಗೂ ರಾಷ್ಟ್ರಕ್ಕೆ ಗೌರವವನ್ನು ತರುವುದಲ್ಲದೆ ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕ್ರೀಡಾಕೂಟಗಳು. ರೀತಿಯಿಂದ ಆ ಮಕ್ಕಳಿಗೆ ಕ್ರೀಡಾ ಪ್ರೋತ್ಸಾಹವನ್ನು ಕೊಡಿ. ಯಾವುದೇ ರೀತಿ ಗದ್ದಲ ಗಲಾಟೆಯನ್ನು ಮಾಡದೆ ಕ್ರೀಡಾಕೂಟಗಳ ತೊಂದರೆಯನ್ನು ಮಾಡದೆ ದಯಮಾಡಿ ಎಲ್ಲರೂ ಕೂಡ ಪ್ರೇಕ್ಷಕರ ಸಹಕಾರ ಕೊಡಬೇಕಂತೇಳಿ ಈ ಮೂಲಕ ತಮ್ಮೆಲ್ಲರೂ ಕೂಡ ಮನವಿ ಮಾಡ್ಕೊಳ್ತಾ, ಈ ಒಂದು ದಿನ ನಮಗೆ ಮಳೆ ಕೂಡ ಬೆಳಗ್ಗಿನ ಮಳೆ ಬಂದು ತಡವಾಯಿತು. ನಮಗೆ ಒಳ್ಳೆಯ ಶುಭ ಸಂದೇಶ ಕೊಡುವ ರೈತರು ಕೂಡ ಒಳ್ಳೆಯ ಸಂತೋಷ ಆಗಿದೆ. ಹಾಗೆ ನಮಗೆ ಕೂಡ ಸಂತೋಷ, ಎಲ್ಲರೂ ಕೂಡ ಸಂತೋಷದಿಂದ ಈ ಆಟಗಳನ್ನು ಆಡಿ ಕ್ರೀಡೆಗಳನ್ನು ಯಶಸ್ವಿಗೊಳಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ, ಈ ಕ್ರೀಡಾಕೂಟಗಳ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಎಲ್ಲರೂ ಕೂಡ ವಂದಿಸಿ, ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ವಂದಿಸಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ವಂದನೆಗಳನ್ನು ಹೇಳ್ತಾ, ಇದೇ ಇದರಿಂದ ವಂದನೆಗಳನ್ನು ಎಲ್ಲರೂ ಕೂಡ ಸಲ್ಲಿಸ್ತಾ ಈ ಕ್ರೀಡಾಕೂಟಗಳನ್ನು ಪ್ರಾರಂಭ ಮಾಡ್ತೇವೆ. ಜೈ ಹಿಂದ್, ಜೈ ಕ್ರೀಡಾಕೂಟಗಳು.